ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ಆ ಒಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರ ಸ್ವಾಮಿ ಸಮರ್ಥರ ಕೃಪಾಶೀರ್ವಾದ ಎಲ್ರಿಗೂ ಆಗಲಿ ಅಂತ ಹೇಳ್ತಾ, ಇವತ್ತು ಈ ಒಂದು ಪ್ರಾರ್ಥನಾ ಮಂದಿರಕ್ಕೆ ಸುಮಾರು ಜನ ಸಹಾಯ ಹಸ್ತ ಚಾಚ್ತಾ ಇದ್ದೀರಾ, ಅವರಿಗೆಲ್ರಿಗೂ ಕೋಟಿ ಕೋಟಿ ನಮಸ್ಕಾರ. ಯಾರ್ಯಾರು ನೀವು ಪುಸ್ತಕವನ್ನು ಬರೆದಿದ್ದೀರೋ ಅಥವಾ ಬರಿತಾ ಇದ್ದೀರೋ ಅವರು ಡಿಸೆಂಬರ್ ಹತ್ತನೇ ತಾರೀಕಿನ ಒಳಗಡೆಯಾಗಿ ಆ ಪುಸ್ತಕವನ್ನು ಮುಟ್ಸಿದ್ರೆ ತುಂಬಾ ನಮಗೆ ಒಂದು ಅನುಕೂಲ ಆಗುತ್ತೆ. ಯಾಕಂದರೆ ಅದಕ್ಕೆ ಇನ್ನೂ ನಮ್ಮ ಕೈಗೆ ಪುಸ್ತಕ ಬಂದ ಮೇಲೆ ಅದರದ್ದು ಜೊ ಕೆಲಸ ಇನ್ನೂ ತುಂಬ ಇರುತ್ತೆ. ಮತ್ತು ಇದೇ ಈ ಒಂದು ಸ್ವಾಮಿ ಸಮರ್ಥರ ಪ್ರಾರ್ಥನಾ ಮಂದಿರದಲ್ಲಿ ನಡೆದಿರ್ತಕ್ಕಂಥ ಒಂದು ಅದ್ಭುತ ಕಥಾಹಂದರವನ್ನು ಇವತ್ತು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ಒಂದು ಶ್ರೀಚಕ್ರ ಸುಮಾರು ದಿನಗಳ ಬಗ್ಗೆ ಡಿಸ್ಕಸ್ಸಲ್ಲಿತ್ತು. ಅದನ್ನು ತರಕ್ಕೆ ನಾವು ಹೋಗಿದ್ವಿ. ಬಟ್ ತುಳಸಿಯ ಮದುವೆ ಒಂದು ದಿನ ಇತ್ತು ಮೊನ್ನೆ. ಆ್ಯಕ್ಚುಲಿ ನಾವು ಅದರ ಹಿಂದಿನ ದಿನ ಶ್ರೀಚಕ್ರನ ತರುವಂಥ ಪ್ಲ್ಯಾನಿಂಗ್ ಇತ್ತು. ನಾವು ಯಲಹಂಕದಲ್ಲಿ ಇರ್ತಕ್ಕಂತಹ ಡಿ ಟಿ ಡಿ ಸಿ ಆಫೀಸ್ಗೆ ನಾವು ಹೋಗ್ತೀವಿ. ಅಲ್ಲಿ ಹೋಗಿ ಹುಡುಕ್ತೀವಿ. ಹತ್ತು ಗಂಟೆಗೆ ನಾವು ಹುಡುಕೋಕೆ ಸ್ಟಾರ್ಟ್ ಮಾಡಿರೋರು ಸುಮಾರು ಮೂರುವರೆವರೆಗೂ ಹುಡುಕ್ತೀವಿ, ಬಟ್ ಸಿಗಲ್ಲ. ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆಗೆ ಹನ್ನೊಂದನೇ ತಿಂಗಳಲ್ಲೇ ತರಬೇಕು ಅನ್ನೋ ಒಂದು ತುಂಬ ಮಹದಾಸೆ ಇತ್ತು. ಬಟ್ ಲಕ್ಕಿಲಿ ಅದು ಸಕ್ಸಸ್ಫುಲ್ ಆಗಲಿಲ್ಲ. ಅದು ಯಾಕೆ ಆಗಲಿಲ್ಲ ಅಂತ ತುಂಬಾ ನನಗೆ ಒಂದು ದೊಡ್ಡ ಕ್ವಶನ್ ಮಾರ್ಕ್ ನನಗೆ ಕಾಡ್ತಾಯಿತ್ತು, ಯಾಕದು ಆಗಲಿಲ್ಲ. ಬಟ್ ನೋಡಿ, ಅದು ಬೆಳಗ್ಗೆ ನಾವು ತಂದಿದ್ದರೆ ನಾವು ಡೈರೆಕ್ಟಾಗಿ ಬೆಳಗ್ಗೆನೇ ನಾವು ಮನೆಗೆ ತೊಗೊಂಡೋಗ್ಬಿಡ್ತಾಯಿದ್ವಿ. ಬಟ್ ನಾವು ಮೂರು ಗಂಟೆವರೆಗೂ ಆ ಒಂದು ಶ್ರೀಚಕ್ರನ ಹುಡುಗಿ ಹುಡುಕಿ ಖಾಲಿ ಕೈಯಿಂದ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಅರ್ಧ ಗಂಟೆಯಲ್ಲಿ ನಮಗೆ ಫೋನ್ ಬಂತು, ಇಲ್ಲ ನಿಮ್ಮ ಒಂದು ಶ್ರೀಚಕ್ರದ ಪ್ಯಾಕೆಟ್ ಸಿಕ್ಕಿದೆ, ನೀವು ಬಂದು ತೊಗೊಂಡೋಗಿ. ವಾಪಸ್ ನಮಗಲ್ಲಿ ರೀಚ್ ಆಗೋಕ್ಕೆ ನಾಲ್ಕು ಗಂಟೆ ಹತ್ತು ನಿಮಿಷ ಆಯಿತು.
ಅಷ್ಟೊತ್ತಿಗೆ ಬರುವಾಗ ಒಂದು ಆನ್ the way ಒಬ್ರದ್ದು ಫೋನ್ ಬರುತ್ತೆ ನನಗೆ, ಎಲ್ಲಿದ್ರ ಅಂತ ಕೇಳಿದಾಗ ಈ ಥರ ಇಲ್ಲ, ಹಿಂಗೆ ಹಿಂಗಿದ್ದೀವಿ. ಅವ್ರು ಆವಾಗ ಹೇಳ್ತಾರೆ, ಇಲ್ಲ ನೀವು ಶ್ರೀಚಕ್ರನ ಲಕ್ಷ್ಮೀ ದೇವಸ್ಥಾನಕ್ಕೆ ತೊಗೊಂಡೋಗಿ ನಿಮ್ಮ ಮನೆಗೆ ತೊಗೊಂಡು ಬನ್ನಿ ಗೋಧೂಳಿ ಸಮಯದಲ್ಲಿ. ಓಕೆ, ಇಲ್ಲಿ ಇದು ಸ್ವಾಮಿ ಶ ಸ್ವಾಮಿ ಸಮರ್ಥರ ಒಂದು ಶಕ್ತಿಯೋ ಏನೋ ಒಂದು ಗೊತ್ತಿಲ್ಲ. ಸೊ ಇಲ್ಲಿ ಏನಾಗೋಗ್ಬಿಡ್ತು, ನಾವು ಅದನ್ನು ತಗೊಂಡು ಮೆಜೆಸ್ಟಿಕ್ಕಿಗೆ ಹೋಗಿ ಕೊಲ್ಹಾಪುರ ಮಹಾಲಕ್ಷ್ಮಿ ಟೆಂಪಲಲ್ಲಿ ಅದನ್ನು ಇಟ್ಟು ತಗೊಂಡು ವಾಪಸ್ ಬರೋಷ್ಟೊತ್ತಿಗೆ ಏಳುವರೆ ಸಮಯ, ಗೋಧೂಳಿ ಸಮಯ ಮಿಕ್ಕಿ ಹೋಯಿತು. ಅದನ್ನು ನಾವೇನು ಮಾಡಿದ್ವಿ, ಅಂಗಡಿಯಲ್ಲಿ ಇಟ್ವಿ. ಅಂಗಡಿಯಲ್ಲಿ ಇಟ್ಟಾಗ ನಾವು ಅಂಗಡಿಯಲ್ಲಿ ಬಂದ ತಕ್ಷಣವೇ ಒಂದು ಕಸ್ಟಮರ್ ಬಂದರು. ಅಂಗಡಿಯಲ್ಲಿ ಬಿಸ್ನೆಸ್ಸು ಆಯಿತು. ಒಂದು ನೋಟನ್ನು ಅವರು ನಮಗೆ ಕೊಡ್ತಾರೆ. ಆ ನೋಟ್ ಮೇಲೆ ಸೆವೆನ್ ಏಟ್ ಸಿಕ್ಸ್ ಅಂದರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ನಂಬರು ಅದರ ಮೇಲಿರುತ್ತೆ. ತುಂಬಾ ಪಾಸಿಟಿವ್ ವ್ಯೂಸ್ ಅನ್ನಿಸ್ತದು. ಓಕೆ, ಇಷ್ಟ ಆದಮೇಲೆ ಇಲ್ಲಿ ಯಾವ ಉದ್ದೇಶಕ್ಕಾಯಿತು ಅನ್ನೋದಕ್ಕೆ ನೆಕ್ಸ್ಟ್ ಉತ್ತರ ನಮಗೆ ತುಳಸಿ ಮದುವೆ ಹನ್ನೆರಡನೇ ತಾರೀಕಿದೆ ಅನ್ನೋದು ನಮ್ಮ ಥಾಟ್ಸಲ್ಲಿ ಇರಲಿಲ್ಲ. ಹನ್ನೆರಡನೇ ತಾರೀಕು ಕಾರ್ತಿಕ ಏಕಾದಶಿ, ತುಳಸಿ ಮದುವೆ ಎಲ್ಲ ಕೂಡ ಬಂದಿತ್ತು. ನಾವು ಸಾಯಂಕಾಲ ತುಳಸಿ ಮದುವೆ ದಿವಸ, ಆಷಾಢ ಏಕಾದಶಿ ದಿವಸ ಆ ಒಂದು ಶ್ರೀಚಕ್ರನ ತಗೊಂಡು ಮನೆಗೆ ಹೋಗ್ತೀವಿ. ಸಾಯಂಕಾಲ ಸಿಕ್ಸ್ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಗೋಧೂಳಿ ಸಮಯದಲ್ಲಿ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇದು. ಬನ್ನಿ, ಆ ಒಂದು ಶ್ರೀಚಕ್ರ ಯಾವ ಥರ ಇದೆ, ಎಷ್ಟೊಂದು ಅದ್ಭುತವಾಗಿದೆ ಅಂತ ನೋಡ್ಕೊಂಬರೋಣ.
ನೋಡ್ತಾ ಇದ್ದೀರಾ ವೀಕ್ಷಕರೇ ನೀವು, ಹೋಮ ಮುಕ್ತಾಯದ ಹಂತದಲ್ಲಿದೆ. ಹೋಮವನ್ನು ಮುಗಿಸಿದ್ದೀವಿ. ಆಮೇಲೆ ಶ್ರೀ ದತ್ತ ಮಹಾರಾಜರ ಒಂದು ದರ್ಶನ ನೋಡ್ತಾ ಇರ್ಬೋದು ನೀವು. ಮೊನ್ನೆ ನಾನೇ ನಾನು ತಿಳಿಸಿದ ಹಾಗೆ ನಿನ್ನೆಯ ದಿನ ಅಂದರೆ ತುಳಸಿ ವಿವಾಹದ ದಿನ ಈ ಒಂದು ಶ್ರೀಚಕ್ರ ನಮ್ಮ ಮನೆಗೆ ಬಂದು ಸೇರಿದೆ. ತುಂಬಾ ಅದ್ಭುತವಾಗಿದೆ. ಹತ್ತು ಕೆ ಜಿಯ ಒಂದು ಶ್ರೀಚಕ್ರ ಇದು. ನಿನ್ನೆ ದಿನ ತಗೊಂಡು ಬಂದು ಇದನ್ನು ಭಗವತಿ ತಾಯಿಯ ಮುಂದೆ ಇಡಲಾಗಿದೆ. ಸೊ ಇದ್ರ ಬಗ್ಗೆ ನಾನು ಮತ್ತೆ ಹೇಳ್ತೀನಿ ನಿಮಗೆ. ಓಕೆ.